ಡಯಾಬಿಟಿಸನ್ನು ಸಂಪೂರ್ಣವಾಗಿ ರಿವರ್ಸ್ ಮಾಡಿಕೊಳ್ಳುವ ಮನೆಮದ್ದು ಮತ್ತು ಯೋಗದ ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಡಯಾಬಿಟಿಸ್ ಒಂದ್ಸಲಿ ಬಂದರೆ ಜೀವನ ಪರ್ಯಂತ ಹೋಗೋದಿಲ್ಲ ಅಂತ ಎಲ್ಲ ಹೇಳ್ತಾರೆ. ಔಷಧಿಗಳನ್ನ ಕೊಟ್ಟಾಗ ಸಕ್ಕರೆ ಪ್ರಮಾಣ ಕಮ್ಮಿ ಆಗುತ್ತೆ. ಸಕ್ಕರೆ ಪ್ರಮಾಣ ಕಮ್ಮಿಯಾಗಿ ಎಲ್ಲಿ ಹೋಯಿತು? ಲಿವರ್ ತುಂಬ್ಕೊಂಡು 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 ಏನಾಗುತ್ತೆ, ಫ್ಯಾಟಿ ಲಿವರ್ ಆಗಿ ಮತ್ತು ಅದರ ಮುಂದೆ ದೊಡ್ಡ ದೊಡ್ಡ ಲಿವರಿನ ಆರೋಗ್ಯದ ಸಮಸ್ಯೆಗಳು, ಲಿವರ್ ಸೆರೋಸಿಸ್ವರೆಗೂ ಹೋಗ್ಬೋದು. ಅಲ್ಲಿ brain haemorrhage, ischaemic blockage, haemorrhage ಅವೆಲ್ಲ ಆಗ್ತವೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidyasri channabasavanna. ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ಆತ್ಮೀಯರೇ, ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಡಯಾಬಿಟಿಸನ್ನು ಸಂಪೂರ್ಣವಾಗಿ ರಿವರ್ಸ್ ಮಾಡಿಕೊಳ್ಳುವ ಮನೆಮದ್ದು ಮತ್ತು ಯೋಗದ ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಬಹಳ ಜನರಿಗೆ ಕನ್ಫ್ಯೂಸ್ ಆಗ್ಬೋದು, ಡಯಾಬಿಟಿಸ್ ಒಂದ್ಸಲಿ ಬಂದರೆ ಜೀವನ ಪರ್ಯಂತ ಹೋಗೋದಿಲ್ಲ ಅಂತ ಎಲ್ಲ ಹೇಳ್ತಾರೆ, ಇವರೇನೋ ಸುಳ್ಳು ಹೇಳ್ತಾ ಇದ್ದಾರೆ ಅಂತ ನಿಮ್ಗೆ ಅನಿಸಿದ್ರೂ ಕೂಡ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಅದರ ಮೇಲೆ ನೀವೇನು ಡಿಸೈಡ್ ಮಾಡ್ತೀರ ಅನ್ನೋದು ನಿಮಗೆ ಬಿಟ್ಟಿದ್ದು. ನಾವು ಯಾವುದನ್ನೇ ಆಗಲಿ ಮಿಸ್ಗೈಡ್ ಮಾಡೋದಿಲ್ಲ, ತಪ್ಪು ಮಾಹಿತಿ ಕೊಡೋದಿಲ್ಲ. ಪ್ರಾಮಾಣಿಕವಾಗಿ ನಾವು ಕಂಡುಕೊಂಡಿರುವ ಪ್ರಾಮಾಣಿಕ ಸತ್ಯದ ವಿಚಾರಗಳನ್ನೇ ನಿಮಗೆ ತಿಳಿಸ್ತಾ ಇದ್ದೇವೆ. ನಾವು ನಮ್ಮ ಆಶ್ರಮದಲ್ಲಿ ಬಂದಿರತಕ್ಕಂಥ ಹಲವಾರು ಜನರಲ್ಲಿ ಈ ಥರ ಡಯಾಬಿಟಿಸ್ ರಿವರ್ಸ್ ಆಗಿದ್ದನ್ನು ನಾವು ನಮ್ಮ ಯೋಗ ಮತ್ತು ಆಯುರ್ವೇದ ಚಿಕಿತ್ಸೆಯಿಂದ ಮಾಡಿದ್ದನ್ನು ಪ್ರಾಮಾಣಿಕವಾಗಿರ್ತಕ್ಕಂಥ ಆ ಒಂದು ಅನುಭವದಿಂದ ನಿಮ್ಗೆ ಹೇಳ್ತಾ ಇದ್ದೇವೆ. ಅದಕ್ಕೆ ಹಲವಾರು ಜನ ವಿಡಿಯೋಗಳನ್ನು ಕೂಡ ಮಾಡಿಕೊಟ್ಟು ಹೋಗಿದ್ದಾರೆ. ಆ ಒಂದು ಎವಿಡೆನ್ಸ್ಗಳು ಕೂಡ ನಮ್ಮಲ್ಲಿದ್ದಾವೆ. ಹೇಗೆ ಡಯಾಬಿಟಿಸ್ ಬರುತ್ತೆ ಅನ್ನೋದನ್ನು ಸ್ಪಷ್ಟವಾಗಿ ತಿಳ್ಕೊಬೇಕು. ಮೊದಲು ಟೈಪ್ 1, ಟೈಪ್ 2 ಡಯಾಬಿಟಿಸ್ ಅಂತ. ಟೈಪ್ 1 ಡಯಾಬಿಟಿಸ್ ಅಂತ ಹೇಳಿದ್ರೆ ನಮ್ಮ ಪ್ಯಾಂಕ್ರಿಯಾಸು ಮತ್ತು ಬೀಟಾ ಸೆಲ್ಸ್ಗಳು ತುಂಬ ವೀಕ್ ಆಗಿರ್ತವೆ. ಅವ್ಯಾಕೆ ವೀಕ್ ಆಗಿರ್ತವೆ ಅಂದರೆ ನಮ್ಮ ರೋಗ ನಿರೋಧಕ ಶಕ್ತಿ ಅವುಗಳ ಮೇಲೆ ಆಕ್ರಮಣ ಮಾಡುತ್ತೆ. ಆಟೋ ಇಮ್ಯೂನ್ ಡಿಸೀಸ್ ಅಂತ ಹೇಳ್ತಾರೆ. ಅವಾಗ ಅದು ವೀಕ್ ಆಗಿರುತ್ತೆ. ಅದು ವೀಕ್ ಆದಾಗ ಅಲ್ಲಿ ಇನ್ಸುಲಿನ್ ಉತ್ಪತ್ತಿ ತುಂಬ ಕಮ್ಮಿ ಇರುತ್ತೆ. ಅದನ್ನೇ ಟೈಪ್ 1 ಡಯಾಬಿಟಿಸ್ ಅಂತ ಕರೀತಾರೆ. ಇನ್ನೊಂದು ಟೈಪ್ 2 ಡಯಾಬಿಟಿಸ್ ಅಂತ ಹೇಳಿದ್ರೆ ಇನ್ಸುಲಿನ್ ಉತ್ಪತ್ತಿ ಆದರೂ ಕೂಡ ಆ ಇನ್ಸುಲಿನ್ ಅಂತಕ್ಕಂಥದ್ದು ಹೇಗೆ ಕೆಲಸ ಮಾಡ್ತಿರುತ್ತೆ ಅಂದರೆ, ನಮ್ಮ ಜೀವಕೋಶಗಳಲ್ಲಿ ಒಂದು ರಿಸೆಪ್ಟರ್ ಇರ್ತದೆ, ಅದೊಂದು ಬೀಗ ಇದ್ದಂಗೆ. ಅದು ಜೀವಕೋಶಗಳು, ಎಲ್ಲ ಜೀವಕೋಶಗಳು ಬೀಗ ಇರ್ತದೆ. ಅಂದರೆ ಕೆಟ್ಟ ಅಂಶ ಒಳಗೆ ಬರಬಾರ್ದು ಅಂತ ಹೇಳಿ ಬೀಗ ಹಾಕೊಂಡಿರ್ತದೆ ಎಲ್ಲ ಸೆಲ್ಸ್ಗಳು, blood cell, muscle cell, skin cell, nerve cell, ಎಲ್ಲ ಜೀವಕೋಶಗಳು ಆ ಒಂದು ಬೀಗ ಇರ್ತದೆ, ಸೆಲ್ ರಿಸೆಪ್ಟರ್ ಅಂತಾರೆ. ಆ ಬೀಗವನ್ನು ಓಪನ್ ಮಾಡಲಿಕ್ಕೆ ಇನ್ಸುಲಿನ್ ಬೇಕಾಗ್ತದೆ. ಅದಕ್ಕೆ ಇನ್ಸುಲಿನ್ ಬೀಗದ ಕೈ ಇದ್ದಂಗೆ.
ಒಂದೊಂದು ಸರಿ ಏನಾಗಿರುತ್ತೆ, ನಮ್ಮ ಜೀವಕೋಶಗಳ ಸೆಲ್ ರಿಸೆಪ್ಟರ್ಗಳಲ್ಲಿ ಅದೊಂಥರ ಸೆನ್ಸು ಹಾಳಾಗಿರುತ್ತೆ. ಅವಾಗ ಈ ಇನ್ಸುಲಿನ್ ಅಂತಕ್ಕಂಥ ಬೀಗದ ಕೈ ಅದನ್ನು ಓಪನ್ ಮಾಡ್ಲಿಕ್ಕೆ ಕೂಡ ಅದು ಓಪನ್ ಆಗಲ್ಲ. ಕೆಲವು ಸಂದರ್ಭದಲ್ಲಿ ಆ ಬೀಗಕ್ಕೆ ತುಕ್ಕು ಹಿಡಿದಿರ್ತದಲ್ಲ, ಹಂಗಾಗಿರುತ್ತೆ. ಅದೊಂದು ಸೆನ್ಸ್ ಹೋಗಿ ಅದೊಂಥರ ಏನಾಗುತ್ತೆ, ಓಪನ್ ಆದರೂ ಓಪನ್ ಮಾಡಲಿಕ್ಕೆ ಇನ್ಸುಲಿನ್ ಇದ್ರೂ ಕೂಡ ಓಪನ್ ಆಗದೆ ಆ ಇನ್ಸುಲಿನ್ ಅಂಶ ಮತ್ತು ಸಕ್ಕರೆ ಅಂಶ ಅದೆಲ್ಲವೂ ರಕ್ತದಲ್ಲಿ ಉಳಿದು ಅಲ್ಲೇನಾಗುತ್ತೆ ಅಂತ ಹೇಳಿದ್ರೆ ಟೈಪ್ 2 ಡಯಾಬಿಟಿಸ್ ಬರ್ತದೆ. ಹೀಗೆ ಇದು ರೋಗಶಾಸ್ತ್ರ. ಈಗೇನು ಮಾಡ್ಬೇಕು, ಎಲ್ಲವೂ ಸೆನ್ಸ್ ಹಾಳಾಗಿರೋದ್ರಿಂದನೇ ಅಲ್ಲಿ ಸೆನ್ಸ್ ಹಾಳಾಗಿ ಇಮ್ಯುನಿಟಿ ನಮ್ಮ ಪ್ಯಾಂಕ್ರಿಯಾಸ್ ಬೀಟಾ ಜೀವಕೋಶಗಳನ್ನ ಹಾಳು ಮಾಡ್ತು. ಇಲ್ಲಿ ಕೂಡ ಸೆನ್ಸ್ ಹಾಳಾಗಿ ಇನ್ಸುಲಿನ್ ಇದ್ದಾಗಲೂ ಕೂಡ ಆ ಸೆಲ್ ರಿಸೆಪ್ಟರ್ಗಳು ಸರಿಯಾಗಿ ಸ್ಪಂದನೆ ಮಾಡದೆ ಸಕ್ಕರೆ ಅಂಶ ರಕ್ತದಲ್ಲೇ ಉಳಿತು. ಹಾಗಾಗಿ ಏನು ಮಾಡ್ತಾರೆ, ಇದಕ್ಕೆ ಕೆಮಿಕಲ್ ಔಷಧಿಗಳನ್ನ ಕೊಡ್ತಾರೆ. ಔಷಧಿಗಳನ್ನ ಕೊಟ್ಟಾಗ ಸಕ್ಕರೆ ಪ್ರಮಾಣ ಕಮ್ಮಿ ಆಗುತ್ತೆ. ಸಕ್ಕರೆ ಪ್ರಮಾಣ ಕಮ್ಮಿಯಾಗಿ ಎಲ್ಲಿ ಹೋಯಿತು? ಮನೆಯಲ್ಲಿರ್ತಕ್ಕಂಥ ಕಸ ಎಲ್ಲ ಕಡೆ ಹರಡಿದೆ ಅಂತ ಹೇಳಿದ್ರೆ ಅದನ್ನ ಗುಡಿಸಿ ಒಂದು ಮೂಲೆಯಲ್ಲಿ ದುಂಡಗೆ ಮಾಡ್ತೇವೆ ನೋಡ್ರಿ. ಆ ಮೂಲೆಯಲ್ಲಿ ದುಂಡಗೆ ಮಾಡಿದಾಗ ಅದು ಒಂದು ದಿವಸ ಇದ್ರೆ ಓಕೆ, ಅದು ಪದೇ ಪದೇ ಅಲ್ಲೇ ದುಂಡಗೆ ಮಾಡ್ತಾ ಇದ್ರೆ ಏನಾಗುತ್ತೆ, ಅದು ಅಲ್ಲೇ ಕಸ ಕೊಳೀತದೆ, ಮನೆ ದುರ್ವಾಸನೆ ಆಗುತ್ತೆ. ಅದೇ ರೀತಿ ಆಗೋದು. ನಾವು ಯಾವುದೇ ಕೆಮಿಕಲ್ ಔಷಧಿಗಳನ್ನ ತಗೊಂಡಾಗ ಸಕ್ಕರೆ ಪ್ರಮಾಣ ಕಮ್ಮಿ ಆಗುತ್ತೆ. ಅದು ಹೆಂಗೆ ಕಮ್ಮಿ ಆಗುತ್ತಂದ್ರೆ, ಆ ಒಂದು ಸಕ್ಕರೆಯಲ್ಲಿರ್ತಕ್ಕಂಥ ಇನ್ಸುಲಿನ್ ಅನ್ನ, ರಕ್ತದಲ್ಲಿರ್ತಕ್ಕಂಥ ಸಕ್ಕರೆ ಅಂಶವನ್ನ ಏನು ಮಾಡುತ್ತೆ ಅಂದರೆ ಔಷಧಿ ಒಂದು ಯಾವುದೋ ಒಂದೊಂದು ಕಡೆಗೆ ತಳ್ತಾ ಹೋಗುತ್ತೆ. ಲಿವರಿಗೆ ತಳ್ಳುತ್ತೆ. ಲಿವರ್ ತುಂಬ್ಕೊಂಡು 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 ಏನಾಗುತ್ತೆ, ಫ್ಯಾಟಿ ಲಿವರ್ ಆಗಿ ಮತ್ತು ಅದರ ಮುಂದೆ ದೊಡ್ಡ ದೊಡ್ಡ ಲಿವರಿನ ಆರೋಗ್ಯದ ಸಮಸ್ಯೆಗಳು, ಲಿವರ್ ಸೆರೋಸಿಸ್ವರೆಗೂ ಹೋಗ್ಬೋದು. ಕಿಡ್ನಿಗೆ ತಳ್ಳುತ್ತೆ. ಅಲ್ಲೇನಾಗುತ್ತೆ, ಅಸಿಡಿಕ್ ಅಂಶ ಜಾಸ್ತಿ ಆದಂಗೆ ಆಗುತ್ತೆ. ಸಕ್ಕರೆ ಅಂಶ ಸೇರ್ತು ಅಂದರೆ ಕಿಡ್ನಿಲಿ ಅಸಿಡಿಕ್ ಅಂಶ ಜಾಸ್ತಿ ಆಗುತ್ತೆ. ಕಿಡ್ನಿಗೆ ತಳೆದಾಗ ಅದೇ ಕಿಡ್ನಿ ಸ್ಟೋನ್ ಆಗ್ಬೋದು, uric acid, blood urea, creatinine ಜಾಸ್ತಿ ಆಗಿ ಕಿಡ್ನಿ ಫೇಲ್ ಆಗುತ್ತೆ. ಬ್ರೈನಿಗೆ ತಳ್ಳುತ್ತೆ. ಎಲ್ಲಿ ಜಾಗ ಇರುತ್ತೆ ಅಲ್ಲಿ ತಳ್ಳುತ್ತೆ. ಅಲ್ಲಿ brain haemorrhage, ischaemic blockage, haemorrhage ಅವೆಲ್ಲ ಆಗ್ತವೆ. ಹಾಗೆಯೇ ಹಾರ್ಟಿಗೆ ತಳೆದ್ರೆ coronary artery blockage, heart attack, ಎಲ್ಲ ನರಗಳಲ್ಲಿ ಹೊರಗಡೆ ಅವು ತಳ್ತಾ ಹೋದರೆ ಅದೇ ಕಾಲಲ್ಲಿ ಹೋಯಿತು ಅಂದರೆ varicose vein, deep vein thrombosis. ಹೀಗೆ ಆ ಕೆಮಿಕಲ್ ಔಷಧಿ ತೆಗೆದುಕೊಂಡಾಗ ನಮ್ಮ ರಕ್ತದಲ್ಲಿರ್ತಕ್ಕಂಥ ಗ್ಲೂಕೋಸ್ ಎಲ್ಲಿ ಜಾಗ ಸಿಗ್ತಲ್ಲೆಲ್ಲ ತಳ್ದಂಗೆ ತಳ್ತದೆ ಔಷಧಿ. ಅದರಿಂದ ಸುಮಾರು ನೂರಾರು ರೋಗಗಳು. ಅದಕ್ಕೆ ಸಕ್ಕರೆ ಕಾಯಿಲೆ ಔಷಧಿ ತಗೊಂಡಾಗ ಹಾರ್ಟ್ ಅಟ್ಯಾಕು, ಕಿಡ್ನಿ ಫೇಲ್ ಆಗೋದು, ಬ್ರೈನ್ ಹೆಮರೇಜ್ ಆಗೋದು, ಲಕ್ವ ಹೊಡೆಯೋದು ಯಾಕಾಗ್ತವೆ ಇದಕ್ಕೆ?
ನಾವೇನು ಮಾಡಬೇಕು, ಅದನ್ನು ಎಲ್ಲೋ ಒಂದು ಕಡೆ ತಳ್ಳೋದಕ್ಕಿಂತ, ಒಂದು ಮೂಲೆ ತಳ್ಳೋದಕ್ಕಿಂತ ಕಸನ ಮನೆಯಲ್ಲಿ ಅದನ್ನು ಒಂದು ಮರಕ್ಕೆತ್ತಿ ಸಂಪೂರ್ಣ ಮನೆಯಿಂದ ಆಚೆ ಬಿಸಾಕಿದರೆ ಚೆನ್ನಾಗಿರ್ತದೆ ಅಲ್ವಾ? ಮನೆ ಸ್ವಚ್ಛವಾಗಿರ್ತದೆ. ನಮ್ಮ ಆಯುರ್ವೇದ, ಯೋಗ, ನಿಸರ್ಗ ಚಿಕಿತ್ಸೆ ಮತ್ತು ಆಹಾರ ಪದ್ಧತಿಯ ಒಂದು ಕ್ರಮವನ್ನು ಸರಿಯಾಗಿ ಆಚರಣೆ ಮಾಡಿದಾಗ ಹೀಗೆ ಆಗೋದು. ಶರೀರದಲ್ಲಿರ್ತಕ್ಕಂಥ ಆ ಒಂದು ಸಕ್ಕರೆ ಅಂಶವನ್ನು ಕಂಪ್ಲೀಟಾಗಿ ಹೊರಗೆ ಹಾಕೋದು, ಎಲಿಮಿನೇಷನ್ ಮಾಡೋದು. ಅದೇ ಯೋಗ ಮಹಾವಿಜ್ಞಾನ, ಅದೇ ಆಹಾರ ಮಹಾವಿಜ್ಞಾನ, ಅದೇ ನಮ್ಮ ಆಯುರ್ವೇದದ ದಿನಚರಿ, ಋತುಚರಿ, ಆಹಾರಚರಿ. ಇದನ್ನು ಸರಿಯಾಗಿ ತಿಳ್ಕೊಬೇಕು ನಾವು. ಬಹಳ ವಿಶೇಷವಾಗಿ ಇದನ್ನು ಯಾರೂ ಹೇಳ್ಕೊಡೋದಿಲ್ಲ. ಯಾಕಂದರೆ ಸಕ್ಕರೆ ಕಾಯಿಲೆ ಅನ್ನೋ ಒಂದು ಕಾಯಿಲೆಯಿಂದ ಔಷಧಿ ಕಂಪ್ನಿಗಳಿಗೆ ಬಿಲಿಯನ್ ಗಟ್ಟಲೆ, ಬಿಲಿಯನ್ ಕೋಟ್ಯಂತರ ಗಟ್ಟಲೆ ಸಂಪಾದನೆ ಆಗ್ತದೆ. ಆ ಸಂಪಾದನೆಯನ್ನು ಯಾಕೆ ಕಳ್ಕೊಳ್ತಾರೆ ಹೇಳಿ ನೋಡೋಣ. ಎಲ್ಲ ನಮ್ಮ ಥರ ಹುಚ್ಚರಿರ್ತಾರ, ಓಪನ್ ಆಗಿ ಎಲ್ಲವನ್ನು ಹೇಳಿ. ನಮ್ಗೆ ಯಾಕೆ ಹುಚ್ಚಿಡಿದಿದೆ ಅಂದರೆ, ನಾವು ಶರಣರನ್ನ ಓದ್ಕೊಂಡಿದ್ದೇವೆ, ಸಂತ ಮಹಾತ್ಮರನ್ನ ಓದ್ಕೊಂಡಿದ್ದೇವೆ, ಸಿದ್ದೇಶ್ವರ ಸ್ವಾಮೀಜಿಗಳಂಥ ಮಾರ್ಗದರ್ಶನ ನಮಗೆ ಸಿಕ್ಕಿದೆ. ಹಲವಾರು ನಮ್ಮ ಗುರು ಪರಂಪರೆಯಲ್ಲಿ ನಮ್ಮ ನಿಜಗುಣ ಪ್ರಭುಗಳಾಗಿರ್ಬೋದು, ಬೆಲ್ದಾಳಪ್ಪವರಾಗಿರ್ಬೋದು, ಇಂಥ ಹಲವಾರು ಗುರು ಪರಂಪರೆಯಲ್ಲಿ ನಮಗೆ ಒಳ್ಳೆಯ ಸಂಸ್ಕಾರ ಸಿಕ್ಕಿದೆ. ಯಾರಿಗೂ ಮೋಸ ಮಾಡಬಾರ್ದು ಅನ್ನುವ ಒಂದು ಬೋಧನೆ ಅವರಿಂದ ನಮಗೆ ಸಿಕ್ಕಾಗ ನಮ್ಮ ಮನಸ್ಸು ಆ ಗುರುವಿನ ಮೂಲಕ ಪರಿವರ್ತನೆಯಾಗಿ ಸತ್ಯವಾದ ವಿಚಾರವನ್ನು ಹೇಳಬೇಕು ಅಂತ ಪ್ರೇರೇಪಿಸ್ತಾ ಇರೋದ್ರಿಂದ ನಾವು ಈ ವಿಚಾರಗಳನ್ನು ನಿಮ್ಮ ಮುಂದೆ ಹೇಳ್ಕೊಳ್ತಾ ಇದ್ದೇವೆ. ಅದಕ್ಕೆ ನಾವು ತಿಳ್ಕೊಳ್ಬೇಕಾಗಿರೋದಿಷ್ಟೇ, ಏನೋ ನಮ್ಮ ವ್ಯವಹಾರಕ್ಕಾಗಿ ಸಮಾಜವನ್ನು ಹಾಳು ಮಾಡಬಾರ್ದು. ಅದಕ್ಕಾಗಿ ಆಯುರ್ವೇದದಿಂದ, ಯೋಗದಿಂದ ಅದು ಹೇಗೆ ಪರಿಹಾರ ಆಗುತ್ತೆ ಅನ್ನೋ ವಿಚಾರಗಳನ್ನು ತಿಳ್ಕೊಳ್ತಾ ಹೋಗೋಣ. ನಾವು ತಿನ್ನೋ ಆಹಾರದಲ್ಲಿ ಹೇಗಿರಬೇಕಂದ್ರೆ ಗ್ಲೈಸಿಮಿಕ್ ಇಂಡೆಕ್ಸ್ ಬ್ಯಾಲೆನ್ಸ್ ಆಗುವ ಆಹಾರ ತಿನ್ನಬೇಕು. ಅಂದರೆ ಅದು ಹೇಗೆ? ಕಾರ್ಬೋಹೈಡ್ರೇಟ್ನ ಪ್ರಮಾಣ ಕಡಿಮೆ ಮಾಡ್ಕೋಬೇಕು. ಪ್ರೋಟೀನ್, ವಿಟಮಿನ್, ಮಿನರಲ್ಸ್, ಫೈಬರ್ ಇರ್ತಕ್ಕಂಥ ಆಹಾರಗಳನ್ನು ತಿನ್ಬೇಕು. ಅದು ಹೇಗೆ? ಸೊಪ್ಪು, ತರಕಾರಿ, ಹಣ್ಣುಗಳನ್ನು ಹೆಚ್ಚಾಗಿ ಸೇವನೆ ಮಾಡೋದು. ಇದರಿಂದ ಶುಗರ್ ಹೆಚ್ಚಿಗೆ ಆಗೋದಿಲ್ಲ. ಹಣ್ಣು ತಿಂದರೆ ಶುಗರ್ ಹೆಚ್ಚಿಗೆ ಆಗಲ್ಲ. ಹಂಗೇನಾದ್ರು ಶುಗರ್ ಹೆಚ್ಚಿಗೆ ಆಗಂಗಿದ್ರೆ ಎಲ್ಲ ಪ್ರಾಣಿ ಪಕ್ಷಿಗಳಿಗೂ ಶುಗರೇ ಬಂದ್ಬಿಡ್ಬೇಕಾಗಿತ್ತು ಇಷ್ಟೊತ್ತಿಗೆ. ಹಣ್ಣಿನಲ್ಲಿ ಫ್ರಕ್ಟ್ರೋಸ್ ಇರ್ತದೆ, ಸ್ವೀಟ್ ತರಕಾರಿಗಳಲ್ಲಿ ಫ್ರಕ್ಟ್ರೋಸ್ ಇರ್ತದೆ. ಸುಕ್ರೋಸಿಂದ ಶುಗರ್ ಹೆಚ್ಚಿಗೆ ಆಗುತ್ತೆ, ಫ್ರಕ್ಟ್ರೋಸಿಂದ ಆಗೋದಿಲ್ಲ. ಅದಕ್ಕೆ ಸೊಪ್ಪು, ತರಕಾರಿ, ಹಣ್ಣುಗಳನ್ನು ತಿನ್ನೋದು ನೈಸರ್ಗಿಕವಾಗಿ ಬರ್ತವೆ. ಯಾವುದು ನಿಸರ್ಗದಿಂದ ಬರುತ್ತೆ ಅದರಿಂದ ಶುಗರ್ ಬರೋದಿಲ್ಲ. ಯಾವುದು ಪ್ಯಾಕ್ ಆಗಿ ಬರ್ತದೆ ಅದರಿಂದ ಶುಗರ್ ಬರ್ತದೆ. Fast food, junk food, bakery food, preservative ಹಾಕಿರ್ತಕ್ಕಂಥ food, pack ಆಗಿರ್ತಕ್ಕಂಥ ಮಸಾಲೆ ಪೌಡ್ರು, ಪ್ಯಾಕ್ ಆಗಿರ್ತಕ್ಕಂಥ ಉಪ್ಪಿನಕಾಯಿ, ಪ್ಯಾಕ್ ಆಗಿರ್ತಕ್ಕಂಥ ಹಪ್ಪಳ, ಪ್ಯಾಕ್ ಆಗಿರ್ತಕ್ಕಂಥ ಸಂಡಿಗೆ, ಯಾವುದು ಪ್ಯಾಕ್ ಆಗಿ ಬರ್ತದೆ ಪ್ರಿಸರ್ವೇಟಿವ್ ಇರ್ತದೆ. ಯಾವುದು ಪ್ರಿಸರ್ವೇಟಿವ್ ಇರ್ತದೆ ಅದರಿಂದ ಏನಾಗುತ್ತೆ, ಬಾಡಿ ಸೆನ್ಸ್ ಹಾಳಾಗುತ್ತೆ. ಅದೇ ಟೈಪ್ 1, ಟೈಪ್ 2 ಡಯಾಬಿಟಿಸಿಗೆ ಕಾರಣ ಆಗುತ್ತೆ. ಅದಕ್ಕೆ ಅದನ್ನು ತಿನ್ನಬಾರ್ದು.
Cold drinks, fast food, junk food ಇದರಲ್ಲಿ ಹಲವಾರು ಕೆಮಿಕಲ್ಗಳು, ಆ್ಯಡೆಡ್ ಫ್ಲೇವರ್ಸ್ಗಳು, ಆಮೇಲೆ ಸಕ್ಕರೆ ಅಂಶ ತುಂಬ ಸುರಿದಿರ್ತಾರೆ ಎಲ್ಲದರಲ್ಲೂ, ಕೆಡಬಾರ್ದು ಅಂತೇಳಿ. ಅದನ್ನು ಬಿಡಲೇಬೇಕು. ಬ್ರೆಡ್ಡು, ಬಿಸ್ಕಿಟ್ಟು, ಚಾಕ್ಲೇಟು ಮಕ್ಕಳಿಗೆ ಕೊಟ್ಟರೆ ಕ್ಯಾನ್ಸರ್ ಪಕ್ಕ. ಈಗ ಸಣ್ಣ ಸಣ್ಣ ಮಕ್ಕಳಿಗೆ 2 ವರ್ಷ 3 ವರ್ಷದ ಮಕ್ಕಳಿಗೆ ಕ್ಯಾನ್ಸರ್ ಬರಲಿಕ್ಕೆ ಅವೇ ಕಾರಣ ಆಗ್ತದೆ. ತಾಯಂದರು ಗರ್ಭಿಣಿ ಅವಸ್ಥೆಯಲ್ಲಿ ಇವನ್ನೆಲ್ಲ ತಿಂದಿರ್ತಾರೆ. ನಾಲಿಗೆಯ ಸವಿಸುಖಕ್ಕೆ ಚೀಲವನ್ನು ತುಂಬುವವರು ಯಾರು ನಾಲಿಗೆ ರುಚಿಗೋಸ್ಕರ ಹೊಟ್ಟೆಯನ್ನು ಹಾಳು ಮಾಡ್ಕೋತಾರೆ, ಅವರಿಗೆ ಶುಗರಿಂದ ಹಿಡಿದು ಕ್ಯಾನ್ಸರ್ವರೆಗೂ ರೋಗಗಳು ಬರ್ತವೆ. ಅದಕ್ಕೆ ನಾವು ಮತ್ತೆ ಹಿಂದೆ ನಮ್ಮ ಪೂರ್ವಜರು ಏನು ತಿಂತಾ ಇದ್ರು ಅಂತ ಆಹಾರಗಳನ್ನ ಮನೇಲೇ ಅವರು ಉಪ್ಪಿನಕಾಯಿ, ಸಂಡಿಗೆ, ಹಪ್ಪಳ ಇವೆಲ್ಲವನ್ನು ಮಾಡ್ಕೊಳ್ತಾ ಇದ್ರು. ಅದನ್ನ ನಾವು ಮನೇಲೇ ಮಾಡ್ಕೊಂಡ್ರೆ ಆರೋಗ್ಯಕ್ಕೆ ಒಳ್ಳೇದು. ಹೊರಗಡೆ ತಂದರೆ ಪ್ರಿಸರ್ವೇಟಿವ್ ಇರ್ತದೆ. ಮನೆಯಿಂದ ಸಕ್ಕರೆ, ಡಾಲ್ಡಾ, ಮೈದಾ, ಅಯೋಡಿನ್ ಉಪ್ಪು ಇವೆಲ್ಲವನ್ನು ಹೊರಗೆ ಹಾಕಬೇಕು. ಅಯೋಡಿನ್ ಉಪ್ಪು ಬದಲಾಗಿ ಸೈಂಧವ ಲವಣ, ಆಮೇಲೆ ರಿಫೈನ್ಡ್ ಆಯಿಲ್ ಬದಲಾಗಿ ಗಾಣದ ಎಣ್ಣೆ, ಡಾಲ್ಡಾದ ಬದಲಾಗಿ ತುಪ್ಪ, ಮೈದಾದ ಬದಲಾಗಿ ಗೋಧಿ ಹಿಟ್ಟು, ಹೀಗೆಲ್ಲ ಬಳಸೋದು. ಸಕ್ಕರೆ ಬದಲಾಗಿ ಬೆಲ್ಲ, ಇದು ಪರಿವರ್ತನೆ ಮಾಡ್ಕೋಬೇಕು. ಇವೆಲ್ಲವನ್ನು ಪರಿವರ್ತನೆ ಮಾಡಿಕೊಂಡ್ರೆ ಶುಗರ್ ಬರೋದಿಲ್ಲ, ಇಲ್ಲಾಂದ್ರೆ ಶುಗರ್ ಬರ್ತದೆ. ಬಂದ ಮೇಲೆ ಏನು ತಿನ್ನಬೇಕು? ರೊಟ್ಟಿ, ಅನ್ನ, ಮುದ್ದೆ, ಇದು ಯಾವಾಗಲೂ ರೂಢಿ ಇಟ್ಕೋಬೇಕು. ಹೀಗೆ ಇದು ಕಾಲು ಭಾಗ ಆದರೆ ಮುಕ್ಕಾಲು ಭಾಗ ಪಲ್ಯ, ಸಾಂಬಾರು ತಿನ್ನೋದು. ಇದರಿಂದ ದೇಹ ಬಹಳ ಬ್ಯಾಲೆನ್ಸ್ ಇರ್ತದೆ. ಮತ್ತು 60%ವರೆಗೂ ಆಹಾರ ತಿನ್ನಬೇಕು. ಹೊಟ್ಟೆ 60%, ಇನ್ನು 40% ಖಾಲಿ ಬರಬೇಕು. ಅದರಲ್ಲಿ ಒಂದು 30%, 20% ನೀರು ಹಾಕಿದರೂ ಕೂಡ ಇನ್ನು 10-20% ಖಾಲಿ ಇರಬೇಕು. ಅದು ಜೀರ್ಣ ಆಗಲಿಕ್ಕೆ, ಪಾಚನ ಆಗಲಿಕ್ಕೆ ಜಾಗ ಬೇಕಲ್ಲ. ಇಲ್ಲ ಹಾರ್ಟಿ ಮೀಲ್ ತಿಂತಾರೆ ಕೆಲವು ಜನ, ರುಚಿಯಾಗಿದೆ ಅಂತ ಹೇಳ್ಬಿಟ್ಟು ಎದೆಗಟ್ಟಿಯವರಿಗೆ ತಿನ್ನೋದು, ಅದೇ ಶುಗರ್ಗೆ ಮೂಲ ಕಾರಣ ಆಗ್ತದೆ. Indigestion also it's a main cause of diabetes ಅಂತ ಹೇಳ್ತಾರೆ. ಅದಕ್ಕೆ ಸರಿಯಾಗಿ ಆಹಾರವನ್ನು ಸಮತೋಲನವಾಗಿ ಆಹಾರವ ಕಿರಿದು ಮಾಡಿರಣ್ಣ ಅಂತ ಹೇಳ್ತಾರೆ ಅಕ್ಕ ಮಹಾದೇವಿ ತಾಯಿಯರು. ಆಹಾರವ ಕಿರಿದು ಮಾಡದಿದ್ರೆ ಆಹಾರದಿಂದನೇ ಕೊಲೆಸ್ಟ್ರಾಲ್, ಟ್ರೈಗ್ಲಿಸರೈಡ್ ಹೆಚ್ಚಾದ ಆಹಾರದಿಂದನೇ ಆ ಒಂದು ಲಿಪಿಡ್ ಪ್ರೊಫೈಲ್, ಲಿವರ್ ಪ್ರೊಫೈಲ್ ಹಾಳಾಗಿ ಡಯಾಬಿಟಿಸ್ ಬರ್ತದೆ. ಅದಕ್ಕೆ ನಾವು ಎಚ್ಚರ ಆಗಬೇಕೀಗ. ಟೀ ಕಾಫಿ ಬದಲಾಗಿ ಕಷಾಯ ಕುಡಿಬೇಕು. ಟೀ ಕಾಫಿಯಲ್ಲಿ ಸಕ್ಕರೆ, ಟೀ ಪುಡಿ, ಕಾಫಿ ಪುಡಿ ಇವೆಲ್ಲ ನಮ್ಮ ಡೈಜೆಸ್ಟಿವ್ ಸಿಸ್ಟಮನ್ನು, ಮೆಟಬಾಲಿಕ್ ಸಿಸ್ಟಮನ್ನು ಹಾಳು ಮಾಡ್ತವೆ. ಅದರಿಂದನೂ ಕೂಡ ಶುಗರ್ ಬರುತ್ತೆ. ಆ ಟೀ ಕಾಫಿ ಬದಲಾಗಿ ಏನು ಮಾಡಬೇಕು ನಾವು? ಕಷಾಯಗಳನ್ನು ಕುಡಿಬೇಕು. ಧನಿಯಾ ಕಷಾಯ, ಬಿಲ್ಪತ್ರೆ ಕಷಾಯ ಕುಡಿದ್ರೆ ಶುಗರ್ ಬರೋದೇ ಇಲ್ಲ. ಗರಿಕೆ ಕಷಾಯ ಕುಡೀರಿ, ತುಳಸಿ ಕಷಾಯ ಕುಡೀರಿ. ಮನೇಲಿ ಕಷಾಯದ ಪೌಡ್ರನ್ನು ತಯಾರು ಮಾಡಿ ಇಟ್ಕೊಳ್ಳಿ. ಒಂದು ಶುಂಠಿ, ಲವಂಗ, ಚಕ್ಕೆ, ಕಾಳುಮೆಣಸು, ಧನಿಯಾ ಇವೆಲ್ಲವನ್ನು ಹಾಕಿ ಚೆನ್ನಾಗಿ ಹುರಿದು ಕುಟ್ಟಿ ಪುಡಿ ಮಾಡಿ ಇಟ್ಕೊಳ್ಳಿ. ಅದು ಒಂದು ಪೌಡ್ರ್ ಆಗುತ್ತೆ. ಅದು ಅದ್ಭುತವಾಗಿರ್ತಕ್ಕಂಥ ಕಷಾಯದ ಪೌಡ್ರ್ ಆಗುತ್ತೆ. ಅದನ್ನು ನೀವು ಕಷಾಯ ಮಾಡ್ಕೊಂಡು ಕುಡಿಬೋದು. ಟೀ ಕಾಫಿ ಅದರಲ್ಲಿ ಟೆನ್ನಿನ್ನು, ಕೆಫಿನ್ ಇರ್ತದೆ. ಸಕ್ಕರೆಯಲ್ಲಿ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್, ಸಲ್ಫರ್ ಡೈಆಕ್ಸೈಡ್ ಇರ್ತದೆ. ಇವೆಲ್ಲವೂ ಕೂಡ ಮೆಟಬಾಲಿಕನ್ನು ಹಾಳು ಮಾಡೋದಷ್ಟೇ ಅಲ್ಲದೆ ನಮ್ಮ ಶರೀರದಲ್ಲಿ ಗ್ಲೂಕೋಸ್ ಅಂಶವನ್ನು ಹೆಚ್ಚಿಸಿ ಅದು ಶುಗರ್ಗೆ ಮೂಲ ಕಾರಣ ಆಗ್ತದೆ.
ಅದಕ್ಕಾಗಿ ಟೀ ಕಾಫಿ ಬಿಡಿ, ಕಷಾಯವನ್ನ ಕುಡಿ. ಹಲವಾರು ಕಷಾಯಗಳಿದಾವೆ ಶುಗರನ್ನು ರಿವರ್ಸ್ ಮಾಡ್ಕೊಳ್ಳಿಕ್ಕೆ. ಬಿಲ್ಪತ್ರೆ ಕಷಾಯ ಕುಡಿಬೋದು, ತಂಗಡಿ ಹೂವಿನ ಕಷಾಯ ಕುಡಿಬೋದು, ಗರಿಕೆ ಹೂವಿನ ಕಷಾಯ ಕುಡಿಬೋದು. ಗರಿಕೆ, ತಂಗಡಿ ಹೂವು, ಬಿಲ್ಪತ್ರೆ ಮೂರನ್ನು ಸಮ ಪ್ರಮಾಣದಲ್ಲಿ ಸೇರಿಸಿ ಕುದಿಸಿ ಕುಡಿದ್ರೆ ಶುಗರ್ ರಿವರ್ಸ್ ಆಗ್ಲಿಕ್ಕೆ ಇದು ಅದ್ಭುತವಾಗಿರ್ತಕ್ಕಂಥ ದಿವ್ಯ ಔಷಧಿ ಆಗುತ್ತೆ. ಹೀಗೆ ಮಾಡೋದು. ಆಮೇಲೆ ಮತ್ತೆ ರಾತ್ರಿ ತಡವಾಗಿ ಮಲಗಿ ಬೆಳಗ್ಗೆ ತಡವಾಗಿ ಏಳೋದ್ರಿಂದ ನಮ್ಮಲ್ಲಿ ವಾತ, ಪಿತ್ತ, ಕಫ ಮೂರು ವಿಕಾರ ಆಗ್ತವೆ. ರಾತ್ರಿ ತಡವಾಗಿ ಮಲಗಿದ್ರೆ ವಾತ ಪಿತ್ತ ವಿಕಾರ, ಬೆಳಗ್ಗೆ ತಡವಾಗಿದ್ರೆ ಕಫ ವಿಕಾರ. ತ್ರಿದೋಷ ವಿಕಾರದಿಂದಾಗಿ ಆಟೋ ಇಮ್ಯೂನ್ ವ್ಯವಸ್ಥೆಯಲ್ಲಿ ತೊಂದರೆ ಉಂಟಾಗ್ತದೆ, ಆಟೋ ಇಮ್ಯೂನ್ ಡಿಸೀಸ್ಗಳು ಬರ್ತವೆ. ಆ ಆಟೋ ಇಮ್ಯೂನ್ ಡಿಸೀಸಲ್ಲಿ ಡಯಾಬಿಟಿಸ್ ಟೈಪ್ 1 ಕೂಡ ಪ್ರಧಾನವಾಗಿರ್ತಕ್ಕಂಥದ್ದು. ಅದಕ್ಕೆ ತಡವಾಗಿ ಮಲಗಿ ಬೆಳಗ್ಗೆ ತಡವಾಗಿ ಏಳೋದು ಡಯಾಬಿಟಿಸ್ಗೆ ಮೂಲ ಕಾರಣ. ಮತ್ತೆ ನಮ್ಮ ಕಾಲಿಗೆ ಮಣ್ಣೇ ತಗಲ್ತಾ ಇಲ್ಲ. ಈಗ ಅರ್ಥಿಂಗ್ ಇಲ್ಲದೆ ಇರದೆ ನಾವು ಮನೆಯಲ್ಲಿ ಕರೆಂಟ್ ತಗೊಂಡ್ರೆ ಶಾರ್ಟ್ ಸರ್ಕ್ಯೂಟ್ ಆಗುತ್ತೆ. ಅದೇ ರೀತಿ ಕಾಲಿಗೆ ಮಣ್ಣು ತಗಲ್ದೇ ಇದ್ದಾಗ ನಮ್ಮ ಶರೀರದಲ್ಲಿ electromagnetic energy, bio electrical ಎನರ್ಜಿಯಲ್ಲಿ ವ್ಯತ್ಯಾಸಗಳಾಗಿ ಅದು ಕೂಡ ಆಟೋ ಇಮ್ಯೂನ್ ಡಿಸೀಸ್ಗೆ ಕಾರಣ ಆಗ್ತದೆ, ಮೆಟಾಬಾಲಿಕ್ ತೊಂದರೆ ಆಗ್ತದೆ, ಅದರಿಂದನೂ ಕೂಡ ಡಯಾಬಿಟಿಸ್ ಬರ್ತದೆ. ಅದಕ್ಕೆ ಒಂದು ದಿನಕ್ಕೆ ಅಟ್ಲೀಸ್ಟ್ ಒಂದು ಅರ್ಧ ಗಂಟೆ ಆದರೂ ಮಣ್ಣಿನಲ್ಲಿ ವಾಕಿಂಗ್ ಮಾಡೋಣ. ಸಿಟಿಲಿರೋರು ಬಹಳ ಕಷ್ಟ ಇದು. City peoples are very poor peoples ಅಂತ ಕರಿತೇವೆ ನಾವು. ಯಾಕ್ರಿ ಸಿಟಿಲಿ ನಮಗೆಲ್ಲ ಕಾರ್ ಇದೆ, ಬಂಗ್ಲೆ ಇದೆ, ನಮಗೆಲ್ಲ AC ಇದೆ, ನ್ಯಾಚುರಲ್ ಗಾಳಿ ತಗೊಳಕ್ಕಾಗದೆ AC ಗಾಳಿ ತಗೊಳ್ತಾ ಇದೆ. ಪೂರ್ ಅಲ್ವೇನು? ಕಾಲಿಗೆ ಮಣ್ಣೇ ತಗಲ್ತಾ ಇಲ್ಲ ನಮಗೆ. ಶೂಸ್ ಹಾಕೊಂಡು ಓಡಾಡ್ತೇವೆ, ಮನೇಲಿ ಟೈಲ್ಸು, ಹೊರಗಡೆ ಟಾರು, ಮಣ್ಣೇ ತಗಲ್ದೇ ಇರ್ತಕ್ಕಂಥ ಬಡವರು ಸಿಟಿಲಿ ವಾಸ ಮಾಡೋರು. ಯಾರ ಕಾಲಿಗೆ ಮಣ್ಣು ತಗಲುತ್ತೆ ಅವ್ರಿಗೆ ಬಾಡಿ ರೀಚಾರ್ಜ್ ಆಗುತ್ತೆ. ಇಂಥ ಡಯಾಬಿಟಿಸ್ ಬರದಂತೆ ನಮ್ಮ ದೇಹದಲ್ಲಿ ಹೆಲ್ದಿ ಒಂದು ಸರ್ಕ್ಯುಲೇಷನ್ ಆಗೋದ್ರ ಜೊತೆ ಜೊತೆಗೆ ಜೀವಕೋಶಗಳು ರೀಚಾರ್ಜ್ ಆಗ್ತವೆ, ಎಲೆಕ್ಟ್ರಾನ್ಸ್ಗಳು ಶರೀರವನ್ನು ಸೇರ್ತವೆ. ನೀವು ಸುಸ್ತಾದಾಗ ಒಂದು ಅರ್ಧ ಗಂಟೆ ಮಣ್ಣಲ್ಲಿ ವಾಕಿಂಗ್ ಮಾಡಿ, ಸುಸ್ತೇ ಹೊರಟೋಗುತ್ತೆ ನಿಮಗೆ. ಯಾಕೆಂದ್ರೆ ಎಲೆಕ್ಟ್ರಾನ್ಸ್ಗಳ ಕೊರತೆ ಇರ್ತದೆ. ಆ ಒಂದು ಎಲೆಕ್ಟ್ರಾನ್ಸ್ಗಳ ಕೊರತೆಯನ್ನು ನಾವು ಮಣ್ಣಲ್ಲಿ ವಾಕಿಂಗ್ ಮಾಡೋದ್ರಿಂದ ಅದನ್ನು ರೀಚಾರ್ಜ್ ಮಾಡಿಕೊಂಡು ಅದನ್ನು ಸಂಪೂರ್ಣವಾಗಿ ಸರಿಪಡಿಸ್ಕೊಳ್ಬೋದು. ಹೀಗೆ ನಮ್ಮ ಶರೀರವನ್ನು ನಾವು ನ್ಯಾಚುರಲ್ ಆಗಿ ಇಟ್ಕೊಳ್ಳೋಣ. ಬಿಸಿಲಿಗೆ ಸ್ವಲ್ಪ ನಮ್ಮ ಶರೀರವನ್ನು ಒಡ್ಡೋದು ಬಹಳ ಮುಖ್ಯ. ಈಗ ಬಿಸಿಲೇ ತಾಗ್ತಾ ಇಲ್ಲ ಶರೀರಕ್ಕೆ. ಮನುಷ್ಯ ಗಾಳಿ, ಬಿಸಿಲು ನೈಸರ್ಗಿಕವಾಗಿ ಬದುಕಬೇಕು. ಕಾರಲ್ಲಿ ಮ್ಯಾಕ್ಸಿಮಮ್ AC avoid ಮಾಡಬೇಕು. ನಾವು ಮೊನ್ನೆ ಒಂದು ಕಾರ್ ತಗೊಂಡ್ವಿ, ತುಂಬ ದೂರ ಓಡಾಡಬೇಕಾಗತ್ತೆ ಅಂತ ಹೇಳ್ಬಿಟ್ಟು ಒಂದು ಕಾರ್ ಕೊಡಿಸಿದ್ರು, ಫಾರ್ಚುನರ್ ಕಾರ್. ಅವರು ಶೋರೂಮ್ನವ್ರು ಏನು ಹೇಳಿದ್ರಂದ್ರೆ, ಒಟ್ಟಿನಲ್ಲಿ ಈ ಗಾಡಿಗೆ ನೀವು AC ಹಾಕ್ಕೊಂಡೇ ಓಡಿಸ್ಬೇಕು ಅಂತ. ಯಾಕಪ್ಪ ಅಂದ್ರೆ ಎಲ್ಲ ಧೂಳೆಲ್ಲ ಬಂದು ಹೊರಗಡೆ ಇಂಟೀರಿಯರ್ ಎಲ್ಲ ಹಾಳಾಗುತ್ತೆ ಅಂದ್ರೆ. ಇರ್ಲಿ ಬಿಡಪ್ಪ, ಕಾರಿನ ಇಂಟೀರಿಯರ್ ಹಾಳಾದ್ರೆ ಏನೋ ಮಾಡಿಸ್ಬೋದು, ಆ AC ಗಾಳಿ ಕುಡಿದು ನನ್ನ ಇಂಟೀರಿಯರ್ ಹಾಳಾದ್ರೆ ಏನು ಮಾಡೋಕ್ಕಾಗುತ್ತೆ ಅಂತ ಹೇಳ್ತೇನೆ. ಅದಕ್ಕೆ ವಸ್ತುಗಳಿಗೆ ಬೆಲೆ ಕೊಡೋದು ಬೇಡ, ಜೀವಕ್ಕೆ ಬೆಲೆ ಕೊಡೋಣ.
ಯಾಕಂದ್ರೆ ಜೀವ ಒಂದ್ಸರಿ ಹುಟ್ಟು ಬಂದಿದೆ. ಮತ್ತೆ ಜೊತೆಗೆ ಒಂದಿಷ್ಟು ಪ್ರಾಣಾಯಾಮಗಳನ್ನು ಮಾಡೋಣ. ಮನೆ ಮದ್ದುಗಳನ್ನು ಹೇಳ್ತೇನೆ. ಆಹಾರದಲ್ಲಿ ಸೊಪ್ಪು, ತರಕಾರಿ, ಹಣ್ಣುಗಳನ್ನು ಯಥೇಚ್ಛವಾಗಿ ಸೇವನೆ ಮಾಡೋದು, ರಾತ್ರಿ ಬೇಗ ಮಲಗಿ ಬೆಳಗ್ಗೆ ಬೇಗ ಏಳೋದು, ಮತ್ತೆ ಪ್ರಾಣಾಯಾಮಗಳ ಅಭ್ಯಾಸ ಮಾಡೋದು. ಮನೆ ಮದ್ದುಗಳಲ್ಲಿ ಕೆಲವೊಂದಿಷ್ಟು ಮನೆ ಮದ್ದು ಹೇಳ್ತೇನೆ. ತಂಗಡಿ ಹೂವು, ಗರಿಕೆ, ಆಮೇಲೆ ಬಿಲ್ಪತ್ರೆ, ಅದರ ಜೊತೆಗೆ ಈ ಅಮೃತ ಬಳ್ಳಿ, ಆಮೇಲೆ ಅಶ್ವಗಂಧ, ಅದರ ಜೊತೆಗೆ ಏನು ಅಂತ ಹೇಳಿದ್ರೆ ಮೆಂತ್ಯ, ಇವೆಲ್ಲವನ್ನು ಕೂಡ ಒಣಗಿಸೋದನ್ನ ಯಾವ್ದು ಒಣಗಿಸ್ಲಿಕ್ಕಾಗತ್ತೆ ಅವನ್ನೆಲ್ಲ ಒಣಗಿಸಿ ಕುಟ್ಟಿ ಪುಡಿ ಮಾಡಿ ಇಟ್ಕೋಬೇಕು. ಯಾವ್ದು ಹಂಗೆ ಪುಡಿ ಮಾಡ್ಲಿಕ್ಕಾಗತ್ತೆ ಅವನ್ನ ಹಂಗೆ ಪುಡಿ ಮಾಡೋದು. ಇವುಗಳನ್ನ ಪುಡಿ ಮಾಡಿದ್ಮೇಲೆ ಎಲ್ಲವನ್ನೂ ಸಮ ಪ್ರಮಾಣ ತೂಕ ಹಾಕ್ಬೇಕು. 100-100 ಗ್ರಾಮ್ ಅಂದ್ರೆ ಎಲ್ಲ 100-100 ಗ್ರಾಮ್ ಅವುಗಳನ್ನ ಸೇರಿಸ್ಬೇಕು. ಸೇರಿಸಿ ಮಿಕ್ಸ್ ಮಾಡಿಕೊಂಡು ಒಂದು ಡಬ್ಬದಲ್ಲಿ ಹಾಕಿ ಇಟ್ಕೋಬೇಕು. 100 ಗ್ರಾಮು, 200-200 ಗ್ರಾಮು, ಒಟ್ಟಿನಲ್ಲಿ ಎಷ್ಟು ಎಲ್ಲವನ್ನೂ ಸಮ ಪ್ರಮಾಣದಲ್ಲಿ ಸೇರಿಸ್ಕೊಳ್ಳೋದು. ಆ ಪೌಡರ್ನ ಬೆಳಗ್ಗೆ ಸಂಜೆ ಒಂದೊಂದು ಚಮಚ ತಗೊಳ್ಳೋದ್ರಿಂದ ಡಯಾಬಿಟಿಸ್ ಬಹಳ ಬೇಗ ನಿಯಂತ್ರಣಕ್ಕೆ ಬರ್ತದೆ. ಅದ್ರ ಜೊತೆಗೆ ಪ್ರಾಣಾಯಾಮ, ಕಪಾಲಭಾತಿ, ಅಪಾನ ಮುದ್ರೆಯಲ್ಲಿ ಕಪಾಲಭಾತಿ, ಅಪಾನ ಮುದ್ರೆ ಬಹಳ ಇಂಪಾರ್ಟೆಂಟ್. ಕಪಾಲಭಾತಿ ಅಂದ್ರೆ ಉಸಿರನ್ನ ಹೊರಗಡೆ ಬಿಡೋದು, ಉಸಿರು ಒಳಗಡೆ ತಗೊಳ್ಳೋದಲ್ಲ. ನೀವು ಪ್ರಾಣಾಯಾಮ ಸರಿಯಾಗಿ ಮಾಡಿದ್ರೆ ಪ್ರಾಣಾಯಾಮ ಸರಿ, ತಪ್ಪಿದ್ರೆ ಪ್ರಾಣಕ್ಕೆ ಯಮ ಆಗುತ್ತೆ. ಅದಕ್ಕೆ ಯಾವುದೇ ಕಾರಣಕ್ಕೂ ನೀವು ಪ್ರಾಣಾಯಾಮ ಮಾಡೋ ಸಂದರ್ಭದಲ್ಲಿ ಯೋಗ ಗುರುಗಳ ಮಾರ್ಗದರ್ಶನ ತೆಗೆದುಕೊಳ್ಬೇಕು. ಉಸಿರು ಹೊರಗಡೆ ಬಿಡ್ಬೇಕು. ನಮ್ಮಲ್ಲಿ ಏನ್ ಮಾಡ್ತೇವೆ ಅಂದ್ರೆ 5 ದಿವಸದ ಯೋಗ ಶಿಬಿರ ಮಾಡ್ತೇವೆ. ಅಲ್ಲಿ ಡಯಾಬಿಟಿಸ್, BP, thyroid ಇಂಥವೆಲ್ಲ ಸಮಸ್ಯೆಗಳು ಬರ್ತಾರೆ. ಅವರಿಗೆ ಥೆರಪಿ ಯೋಗ ಹೇಳ್ಕೊಡ್ತೇವೆ. ಒಂದೊಂದು ಕಾಯಿಲೆಗೂ ವಿಶೇಷವಾಗಿರೋ ಥೆರಪಿ ಮುದ್ರೆಗಳನ್ನ ಹೇಳ್ಕೊಡ್ತೇವೆ, ಪ್ರಾಣಾಯಾಮಗಳನ್ನು. ಅಲ್ಲಿ ಅವ್ರು 5-5 ದಿವಸಕ್ಕೆ ಬಹಳ ಪರಿವರ್ತನೆ ಕಾಣ್ತಾರೆ. ಕೆಲವರಂತೂ ಮೆಡಿಸಿನ್ಗಳನ್ನ ಬಿಡ್ತಾರೆ. ಯಾಕಂದ್ರೆ ಶುಗರ್ ನಾರ್ಮಲ್ ಆಗಿಬಿಡುತ್ತೆ. ಇನ್ನು ಮೆಡಿಸಿನ್ ತಗೊಂಡ್ರೆ ಹೈಪೋಗ್ಲೈಸೆಮಿ ಆಗುತ್ತೆ, ಅದರಿಂದ ತೊಂದರೆ ಆಗುತ್ತೆ. BP full ಆದ್ರೆ ತೊಂದರೆ ಆಗುತ್ತೆ. ಅದಕ್ಕೆ ಅನಿವಾರ್ಯವಾಗಿ ಬಿಡಬೇಕಾಗತ್ತೆ ಕೆಲವರಂತೂ. ಹಾಗೆ ಆಹಾರ ಪದ್ಧತಿ, ಜೀವನ ಪದ್ಧತಿಯನ್ನು ಬರೀ 5 ದಿವಸ ಅಲ್ಲಿ ಪರಿವರ್ತನೆ ಮಾಡ್ಕೊಂಡಾಗ ಅವ್ರು ಪರಿವರ್ತನೆ ಆಗಂಗಿದ್ರೆ, ನಾವು ಜೀವನ ಪರ್ಯಂತ ಇದನ್ನು ಮಾಡ್ಕೊಂಡ್ರೆ ಯಾಕೆ ನಾವು BP ಮತ್ತು ಡಯಾಬಿಟಿಸ್ ಅನ್ನ ರಿವರ್ಸ್ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ ಹೇಳಿ ನೋಡೋಣ. ಹಾಗೆ ಆಗುತ್ತೆ. ಕಪಾಲಭಾತಿ ಮಾಡೋದ್ರಿಂದ ಬೀಟಾ ಸೆಲ್ಸ್ಗಳು ಮತ್ತೆ ನಮ್ಮ ಪ್ಯಾಂಕ್ರಿಯಾಸ್ ರೆಜುವಿನೇಷನ್ ಆಗುತ್ತೆ. ಡಿಜನರೇಟ್ ಆಗಿರ್ತಕ್ಕಂಥ ಜೀವಕೋಶಗಳನ್ನ ರೀಜನರೇಟ್ ಮಾಡುವ ಶಕ್ತಿ ಕಪಾಲಭಾತಿಗಿದೆ. ಅಪಾನ ಮುದ್ರೆಯಲ್ಲಿ ಒಂದು 10 ನಿಮಿಷ, ಹೃದಯ ಮುದ್ರೆಯಲ್ಲಿ ಒಂದು 10 ನಿಮಿಷ ಕಪಾಲಭಾತಿ ಮಾಡೋದು, ಇದು ಬಹಳ ಅದ್ಭುತವಾಗಿ ಡಯಾಬಿಟಿಸ್ ಅನ್ನ ರಿವರ್ಸ್ ಮಾಡ್ಲಿಕ್ಕೆ ಹೆಲ್ಪ್ ಆಗುತ್ತೆ ಕಪಾಲಭಾತಿ. ಯಾಕಂದ್ರೆ ಡಿಜನರೇಟಿವ್ ಜೀವಕೋಶಗಳು ರೀಜನರೇಟ್ ಆದ್ರೆ ಆಟೋ ಇಮ್ಯೂನ್ ಡಿಸೀಸ್ಗಳನ್ನ ನಾವು ಸರಿಪಡಿಸ್ಬೋದು. ಅಲ್ಲಿ ಟೈಪ್ 1 ಡಯಾಬಿಟಿಸ್ ಸರಿ ಆಯ್ತು, ಮತ್ತೆ ಪ್ಯಾಂಕ್ರಿಯಾಸ್ ಜೀವಕೋಶಗಳು ರೀಜನರೇಷನ್ ಆಯ್ತು ಅಂತ ಹೇಳಿದ್ರೆ ನಮ್ಮಲ್ಲಿ ಇನ್ಸುಲಿನ್ ಉತ್ಪತ್ತಿ ಸಮತೋಲನಕ್ಕೆ ಬಂತು, ಮತ್ತೆ ಇಡೀ ಶರೀರದ ಜೀವಕೋಶಗಳಲ್ಲಿ ಇದರಿಂದ ರೀಜನರೇಷನ್, ರೆಜುವಿನೇಷನ್ ಆದಾಗ ನಮ್ಮ ಸೆಲ್ ರಿಸೆಪ್ಟರ್ಗಳಲ್ಲೂ ಕೂಡ ಆಗಿರ್ತಕ್ಕಂಥ ವ್ಯತ್ಯಾಸಗಳು ಸರಿಯಾಯಿತು, ಬಾಡಿ ಸೆನ್ಸಿಟಿವ್ ಆಯಿತು, ಟೈಪ್ 1 ಡಯಾಬಿಟಿಸ್, ಟೈಪ್ 2 ಡಯಾಬಿಟಿಸ್ ವಾಸಿ ಆಯಿತು. This is science of Kapalbhati. ಇನ್ನಿದಾದ್ಮೇಲೆ ಅನುಲೋಮ ವಿಲೋಮ ಪ್ರಾಣಾಯಾಮ. ಈ ಒಂದು ಬಲಗೈಲಿ ಅಪಾನ ಮುದ್ರೆ ಮಾಡ್ಕೊಂಡು ಎಡಗೈಯಿಂದ ನಾವೇನ್ ಮಾಡಬೇಕು, ಈ ರೀತಿ ಮುದ್ರೆ ಮಾಡಿಕೊಂಡು ಎಡಗಡೆ ಉಸಿರು ಬಿಡಬೇಕು, ಮತ್ತೆ ಎಡಗಡೆನೆ ತೆಗೆದುಕೊಳ್ಬೇಕು, ಮತ್ತೆ ಬಲಗಡೆ ಬಿಡಬೇಕು, ಮತ್ತೆ ಬಲಗಡೆನೆ ತೆಗೆದುಕೊಳ್ಬೇಕು, ಎಡಗಡೆ ಬಿಡಬೇಕು. ಹೀಗೆ ಎಡದಿಂದ ಬಲಕ್ಕೆ, ಬಲದಿಂದ ಎಡಕ್ಕೆ ನೀವು ಅಭ್ಯಾಸ ಮಾಡೋದ್ರಿಂದ ನಿಮ್ಮಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ವೇಗಸ್ ನಾಡಿ ಕ್ರಿಯಾಶೀಲವಾಗುತ್ತೆ. ವೇಗಸ್ ನಾಡಿ it is very important. ನಮ್ಮ ಬಾಡಿಲಿರ್ತಕ್ಕಂಥ ಎಲ್ಲ ಇಂಬ್ಯಾಲೆನ್ಸ್ ಅನ್ನು ಕೂಡ ಸರಿಪಡಿಸುತ್ತೆ. ಮೂಲವಾಗಿರ್ತಕ್ಕಂಥ ಎಲ್ಲ ವೈಟಲ್ ಆರ್ಗನ್ಸ್ಗಳಿಗೂ ಕೂಡ ಮೂಲ ಕನೆಕ್ಷನ್ ಇರ್ತಕ್ಕಂಥದ್ದು ವೇಗಸ್ ನಾಡಿದು. ನಮ್ಮ brain, lungs, heart, liver, kidney ಇದಕ್ಕೆಲ್ಲ ಅದು ಕನೆಕ್ಟ್ ಆಗಿರೋದ್ರಿಂದ ಇವೆಲ್ಲವುಗಳನ್ನು ಕೂಡ ಸರಿಪಡಿಸುತ್ತೆ. ಡಯಾಬಿಟಿಸಿಂದ ನಮ್ಮಲ್ಲಿ ಹಾರ್ಟ್ಗೆ, ಕಿಡ್ನಿಗೆ, ಲಿವರ್ಗೆ, ಬ್ರೈನ್ಗೆ, ಲಂಗ್ಸ್ಗೆ ತುಂಬ ತೊಂದರೆ ಆಗುತ್ತೆ. ಡಯಾಬಿಟಿಸ್ ಹೆಚ್ಚಾಗಿ ಕೆಲವರು ಕಣ್ಣೇ ಕಳ್ಕೊತಾರೆ, ಕಾಲು ಕಳ್ಕೊತಾರೆ, ಕಿಡ್ನಿ ಫೇಲ್ ಆಗಿ ಒದ್ದಾಡಿ ವಿಲಿ ವಿಲಿ ಒದ್ದಾಡಿ ಸಾಯೋ ಪರಿಸ್ಥಿತಿ ಬರ್ತದೆ. ಅದಕ್ಕೆ ಅನುಲೋಮ ವಿಲೋಮ ಪ್ರಾಣಾಯಾಮ ಮಾಡೋದ್ರಿಂದ ಅವೆಲ್ಲ ಡಯಾಬಿಟಿಸ್ ಕಾಂಪ್ಲಿಕೇಶನ್ಸ್ ಅನ್ನ ಸರಿಪಡಿಸುತ್ತೆ. ಬಾಡಿಲಿರ್ತಕ್ಕಂಥ ಒಂದು ಸೌರಶಕ್ತಿ ಮತ್ತು ಒಂದು ಚಂದ್ರನ ಶಕ್ತಿ ಇರ್ತದೆ, ಅದಕ್ಕೆ ಚಂದ್ರನಾಡಿ ಸೂರ್ಯನಾಡಿ ಅಂತ ಕರೀತಾರೆ, ಸೋಲಾರ್ ಫೋರ್ಸ್, ಲೂನಾರ್ ಫೋರ್ಸ್ ಅಂತ ಕರೀತಾರೆ. ಅವೆಲ್ಲವನ್ನು ಬ್ಯಾಲೆನ್ಸ್ ಮಾಡಿ, ಶೀತೋಷ್ಣಗಳನ್ನು ಬ್ಯಾಲೆನ್ಸ್ ಮಾಡಿ, ಶರೀರದಲ್ಲಿರ್ತಕ್ಕಂಥ ಜೀವಕೋಶಗಳ ಒಂದು ಶಕ್ತಿಯ ಇಂಬ್ಯಾಲೆನ್ಸ್ ಅನ್ನು ಮತ್ತೆ ಪುನರ್ ಬ್ಯಾಲೆನ್ಸ್ ಮಾಡ್ತಕ್ಕಂಥ ಶಕ್ತಿ ಅನುಲೋಮ ವಿಲೋಮಕ್ಕಿದೆ. ಬಾಡಿ ರೀಚಾರ್ಜ್ ಆಯ್ತು ಕಪಾಲಭಾತಿಯಿಂದ, ಬಾಡಿ ರೀಬ್ಯಾಲೆನ್ಸ್ ಆಯ್ತು ಅನುಲೋಮ ವಿಲೋಮ ಪ್ರಾಣಾಯಾಮದಿಂದ. ರೀಚಾರ್ಜ್ ಅಂಡ್ ರೀಬ್ಯಾಲೆನ್ಸ್ ಆಯ್ತು ಅಂತ ಹೇಳಿದ್ರೆ ಡಯಾಬಿಟಿಸ್ ರಿವರ್ಸ್ ಆದಂಗೆ. ಇದು ಅನುಲೋಮ ಕಪಾಲಭಾತಿ ಮತ್ತೆ ಎಡದಿಂದ ಬಲಕ್ಕೆ, ಬಲದಿಂದ ಎಡಕ್ಕೆ ಬಿಡೋದು ಅನುಲೋಮ ವಿಲೋಮ ಪ್ರಾಣಾಯಾಮ. ಇದ್ರ ಬಗ್ಗೆ ನಾವು ಒಂದೊಂದು ಎಪಿಸೋಡನ್ನೇ ಮಾಡಿದ್ದೇವೆ. ಅನುಲೋಮ ವಿಲೋಮದ್ದು, ಕಪಾಲಭಾತಿದು, ಅದರ ಲಿಂಕ್ ಬೇಕಾದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತಾರೆ, ನೋಡ್ಕೊಳ್ಳಿ. ಮತ್ತೆ ನೇರವಾಗಿ ಒಂದ್ಸರಿ ಗುರು ಮುಖೇನ ಕಲ್ತ್ರೆ ಬಹಳ ಒಳ್ಳೆಯದು ಪ್ರಾಣಾಯಾಮಗಳು. ಯಾಕಂದ್ರೆ ಪ್ರಾಣಾಯಾಮ ಸರಿ ಮಾಡಿದ್ರೆ ಪ್ರಾಣಾಯಾಮ ತಪ್ಪಿದ್ರೆ ಪ್ರಾಣಕ್ಕೆ ಯಮ. ಇದು ಅನುಲೋಮ ವಿಲೋಮ ಒಂದು ಅರ್ಧ ತಾಸು ಮಾಡಿ, ಆಮೇಲೆ ಉಜ್ಜಾಯಿ ಒಂದು 10 ನಿಮಿಷ ಮಾಡಿ, ಅಥವಾ ಒಂದು 5 ನಿಮಿಷ ಮಿನಿಮಮ್ ಮಾಡಲೇಬೇಕು. ಹೀಗೆ ಉಜ್ಜಾಯಿ ಪ್ರಾಣಾಯಾಮ ಇದನ್ನ ಒಂದು 5 ನಿಮಿಷನಾದ್ರೂ ಮಾಡಲೇಬೇಕು. ಇನ್ನು ಇದಾದ್ಮೇಲೆ ಮತ್ತೇನು ಅಂತ ಹೇಳಿದ್ರೆ ಭ್ರಾಮರಿ.
ಹೀಗೆ ಭ್ರಾಮರಿ ಮಾಡೋದು. ಇದರಿಂದ ಮನಸ್ಸು ಪ್ರಸನ್ನವಾಗುತ್ತೆ. ಒಂದು 10-15 ನಿಮಿಷ ಮಾಡ್ಬೋದು. ಉಸಿರು ತಗೊಂಡು ಕಿವಿ ಮುಚ್ಚಿರ್ತೇವೆ, ಕಣ್ಣು ಮುಚ್ಚಿರ್ತೇವೆ, ಮೂಗಿಂದ ಉಸಿರು ತಗೊಂಡು ಮೂಗಲ್ಲಿ ಶಬ್ದ ಮಾಡ್ತಾ ಮಾಡ್ತಾ ಉಸಿರನ್ನ ಬಿಡೋದು. ಹೀಗೆ ಸ್ಟ್ರೆಸ್ ಅನ್ನ ಕಡಿಮೆ ಮಾಡತಕ್ಕಂಥ ಒಂದು ಪ್ರಾಣಾಯಾಮ. Stress is a main cause of diabetes ಅಂತ ಕರೀತಾರೆ. ಸ್ಟ್ರೆಸ್ ಇತ್ತೀಚಿನ ದಿನಗಳಲ್ಲಿ ತುಂಬಾ ಜಾಸ್ತಿ ಸ್ಟ್ರೆಸ್ ಆಗ್ತದೆ. ಆ ಸ್ಟ್ರೆಸ್ ಅಲ್ಲಿ ಎರಡು ತರ ಇದೆ, eustress and distress. Eustress ಒಳ್ಳೇದು, ಡಿಸ್ಟ್ರೆಸ್ ಕೆಟ್ಟದ್ದು. ಡಿಸ್ಟ್ರೆಸ್ ಯಾವ್ದ್ರಿಂದ ಆಗುತ್ತೆ? ಬೇರೆಯವರು ಕೆಟ್ಟದ್ದನ್ನು ಬಯಸೋದ್ರಿಂದ, ಬೇರೆಯವ್ರ ಬಗ್ಗೆ ಹೊಟ್ಟೆ ಕಿಚ್ಚು ಪಡೋದ್ರಿಂದ, ಬೇರೆಯವ್ರ ಬಗ್ಗೆ ಅಸೂಯೆ ಪಡೋದ್ರಿಂದ. ಅದಕ್ಕೆ ಒಂದು ವಚನದಲ್ಲಿ ಹೇಳ್ತಾರೆ, ತನಗೆ ಮುನಿದವರಿಗೆ ತಾ ಮುನಿಯಲೇ ಕೈಯ, ತನಗಾದ ಆಗೇನು ಅವರಿಗಾದ ಚೇಗೇನು, ತನುವಿನ ಕೋಪ ತನ್ನ ಹಿರಿತನದ ಕೇಡು, ಮನದೊಳಗಿನ ಕೋಪ ತನ್ನ ಅರಿವಿನ ಕೇಡು, ಮನೆಯೊಳಗಿನ ಬೆಂಕಿ ಮನೆಯ ಸುಟ್ಟಲ್ಲದೆ ನೆರೆಮನೆಯ ಸುಡದು ಕೂಡಲ ಸಂಗಮ ದೇವ ಅಂತ ಕರೀತಾರೆ. This is a main solution for the autoimmune disease ಅಂತ ಈ ವಚನನೇ ಸೊಲ್ಯೂಷನ್. ಆಟೋ ಇಮ್ಯೂನ್ ಡಿಸೀಸ್ ಅಲ್ಲಿ ಯಾವ ಕಾರಣ, ಆಟೋ ಇಮ್ಯೂನ್ ಡಿಸೀಸ್ಗೆ ಕಾರಣನೇ ಗೊತ್ತಿಲ್ಲ ಅಂತ ಹೇಳ್ತಾರೆ. ಆದರೆ ಆಟೋ ಇಮ್ಯೂನ್ ಡಿಸೀಸ್ಗೆ ರೀಸನ್ ಹೇಳ್ತಕ್ಕಂಥ ಒಂದು ವಚನ ಇದು. ಆಟೋ ಇಮ್ಯೂನ್ ಡಿಸೀಸ್ಗೆ ಅನ್ನೋನ್, ಅದು ಹೆಂಗ್ ಬರುತ್ತೆ ಅಂತ ಇದುವರೆಗೆ ಮಾಡರ್ನ್ ಮೆಡಿಕಲ್ ಸೈನ್ಸ್ ಅಲ್ಲಿ ಹುಡುಕ್ಲಿಕ್ಕೆ ಆಗೇ ಇಲ್ಲ. ಆಟೋ ಇಮ್ಯೂನ್ ಡಿಸೀಸ್ ಎದಕ್ಕೆ ಬರುತ್ತೆ ಅಂತ ಶರಣರು ಹೇಳ್ತಾರೆ. ಹೊಟ್ಟೆ ಕಿಚ್ಚಿಂದ ಬರುತ್ತೆ, ದ್ವೇಷ ಅಸೂಯೆಯಿಂದ ಬರ್ತದೆ. ಯಾಕಂದ್ರೆ ಆಟೋ ಇಮ್ಯೂನ್ ಡಿಸೀಸ್ ಅಂದ್ರೆ ಏನು? ನಮ್ಮ ರೋಗ ನಿರೋಧಕ ಶಕ್ತಿ ನಮ್ಮ ವಿರುದ್ಧನೇ ಕೆಲಸ ಮಾಡೋದು. ಸೈನಿಕರು ದೇಶ ಕಾಯ್ತಾ ಇರ್ತಾರೆ, ಅವ್ರು ದೇಶದ ಮೇಲೇನು ತಿರುಗಿ ಆಕ್ರಮಣ ಮಾಡಿದ್ರೆ ಹೇಗಿರ್ತದೆ? ಹಾಗೆ ಆಟೋ ಇಮ್ಯೂನ್ ಡಿಸೀಸ್ ಅಂದ್ರೆ ನಮ್ಮ ರೋಗ ನಿರೋಧಕ ಶಕ್ತಿ ನಮ್ಮ ವಿರುದ್ಧನೇ ಕೆಲಸ ಮಾಡೋದು. ರೋಗ ನಿರೋಧಕ ಶಕ್ತಿ ದೇಹವನ್ನು ಕಾಪಾಡ್ಲಿಕ್ಕಿರೋದು, ಅದು ನಮ್ಮ ಮೇಲಿನ ದಾಳಿ ಮಾಡಿದಾಗ ಡಯಾಬಿಟಿಸ್, ಅರ್ಥರೈಟಿಸ್, ಪ್ಯಾಂಕ್ರಿಯಾಟೈಟಿಸ್ ಇಂಥ ಆಟೋ ಇಮ್ಯೂನ್ ಡಿಸೀಸ್ಗಳು ಬರ್ತವೆ. ಪ್ಯಾಂಕ್ರಿಯಾಸ್ ಜೀವಕೋಶಗಳು ವೀಕ್ ಆಗಿ ಅದು ಕೂಡ ಡಯಾಬಿಟಿಸ್ ಕಾರಣ ಆಗುತ್ತೆ. ಪ್ಯಾಂಕ್ರಿಯಾಟೈಟಿಸ್ ಅಂತ ಕರೀತಾರೆ ಅದಕ್ಕೆ, ಇನ್ಫ್ಲಮೇಷನ್ ಆಗುತ್ತೆ. ಅದಕ್ಕೆ ಅಂಥದಕ್ಕೆ ಮೂಲ ಕಾರಣ ನಮ್ಮ ಮನಸ್ಸು. ಆ ಮನಸ್ಸಿನಲ್ಲಿ ದ್ವೇಷ, ಅಸೂಯೆ ಭಾವನೆಗಳು ಉಂಟಾದಾಗ ಅದು ನಮ್ಮ ಇಮ್ಯುನಿಟಿ ವ್ಯವಸ್ಥೆ ಮೇಲೆ ದಾಳಿ ಮಾಡುತ್ತೆ. ನೋಡಿ, ರಿಸರ್ಚನ್ನು ಮೀರಿರುವ ಸತ್ಯ ವಚನದಲ್ಲಿ ನಮಗೆ ಸಿಗ್ತದೆ. ಎಲ್ಲಾದ್ರೂ ಕೇಳಿ ಆಟೋ ಇಮ್ಯೂನ್ ಡಿಸೀಸ್ಗೆ ರೀಸನ್. ಅದಕ್ಕೆ ಎಲ್ಲರನ್ನೂ ಪ್ರೀತಿಸಿ, ಎಲ್ಲರನ್ನೂ ಗೌರವಿಸಿ, ಎಲ್ಲರನ್ನೂ ಸಮಾನವಾಗಿ ಕಾಣಬೇಕು. ಇವ ನಾರವ ಎಂದೆನಿಸಿದರೆ ಇವ ನಮ್ಮವ ಎಂದೆನಿಸಯ್ಯ ಅನ್ನಬೇಕು. ಹೆಣ್ಣು ಗಂಡು ಭೇದ ಮಾಡಬಾರ್ದು, ಬಡವ ಶ್ರೀಮಂತ ಭೇದ ಮಾಡಬಾರ್ದು, ಗುರು ಶಿಷ್ಯ ಭೇದ ಮಾಡಬಾರ್ದು, ಆಮೇಲೆ ಸನ್ಯಾಸಿ ಸಂಸಾರಿ ಅಂತ ಭೇದ ಮಾಡಬಾರ್ದು, ಆ ದೇಶ ಈ ದೇಶ ಹಂಗೆಲ್ಲ ಭೇದ, ನಾವೆಲ್ಲ ವಿಶ್ವ ಮಾನವರಾಗಬೇಕು.
ಹಾಗೆ ಅಂತ ಇವ ನಮ್ಮವ ಇವ ನಮ್ಮವ ಅಂತೇಳಿ ಮತ್ತೆ ಟೆರರಿಸ್ಟ್ಗೆ ಹೋಗಿ ಹೇಳಲಿಕ್ಕೆ ಆಗೋದಿಲ್ಲ. ಅವರಿಂದ ದೂರನೇ ಇರಬೇಕು, ದುಷ್ಟನ ಕಂಡ್ರೆ ದೂರನೇ ಇರಬೇಕು, ಹುಷಾರಾಗೇ ಇರಬೇಕು. ಆದರೆ ಎಲ್ಲರನ್ನೂ ಈ ಜಾತಿ, ವರ್ಗ, ವರ್ಣ, ಲಿಂಗ, ಆಶ್ರಮ ಭೇದ ಮಾಡಿ ಎಲ್ಲರನ್ನು ದೂರ ಮಾಡ್ತಾ ಇದ್ದೇವಲ್ಲ, ಆ ಒಂದು ಅಸೂಯೆ ಭಾವನೆಯಿಂದ ಬದುಕ್ತಾ ಇಲ್ಲ. ಅದನ್ನ ನಾವು ಸರಿಪಡಿಸ್ಕೊಂಡ್ರೆ ನೆಮ್ಮದಿಯಿಂದ ಬದುಕ್ತೇವೆ, ನಿಜವಾದ ಯೋಗಿಗಳಾಗಿ ಬದುಕ್ತೇವೆ. ಇದೇ ನಿಜವಾದ ಯೋಗ, ಸಮನ್ವಯತೆ ಯೋಗ. ಅರಿವೇ ಗುರು, ಆಚಾರವೇ ಶಿಷ್ಯ, ಆಚಾರವೇ ಶಿಷ್ಯ, ಸಮತೆ ಎಂಬುದೇ ಯೋಗ ನೋಡ ಅಖಂಡೇಶ್ವರ ಅಂತ ಹೇಳ್ತಾರೆ. ಅದಕ್ಕೆ ಯೋಗ ಅಂದ್ರೆ ಅಖಂಡವಾಗಿರೋದು, ಖಂಡ ಖಂಡವಾಗೋದಲ್ಲ, ತುಂಡು ತುಂಡಾಗೋದಲ್ಲ, ಅಖಂಡವಾಗೋದು. ಎಲ್ಲವನ್ನೂ ಗೌರವಿಸೋದು, ಪ್ರೀತಿಸೋದು, ಮತ್ತೆ ಕೆಟ್ಟದ್ದನ್ನ ಪರಿವರ್ತನೆ ಮಾಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡೋದು, ಕೆಟ್ಟವರನ್ನು ಪ್ರೀತಿಸೋದು. ಬಸವಣ್ಣವ್ರು ಕೆಟ್ಟವ್ರನ್ನೂ ಪರಿವರ್ತನೆ ಮಾಡಲಿಲ್ಲ, ಕಳ್ಳರನ್ನ ಪರಿವರ್ತನೆ ಮಾಡಿದ್ರು, ದರೋಡೆಕೋರನ್ನ ಪರಿವರ್ತನೆ ಮಾಡಿದ್ರು, ವೇಶ್ಯರನ್ನ ಪರಿವರ್ತನೆ ಮಾಡಿ ಶರಣೆಯರ್ ಮಾಡಿದ್ರು. ಬುದ್ಧ ರಾಕ್ಷಸ ಅಂಗುಲಿಮಾಲನ ಪರಿವರ್ತನೆ ಮಾಡಿ ಶರಣನ್ ಮಾಡ್ದ. ಹಾಗೆ ಪ್ರಾಫಿಟ್ ಮೊಹಮ್ಮದ್ ಅವರು ಚೋಳು ಕಚ್ಚಿದ್ರೆ ಚೋಳನ್ನ ತೆಗೆದು ನಿಧಾನವಾಗಿ ಬಿಟ್ಟು ಚೋಳು ಕಚ್ಚುವ ಗುಣ ನಂದು ಕ್ಷಮಿಸುವ ಗುಣ ಅಂದ್ರು. ಜೀಸಸ್ಸು ಮೈ ಮೇಲೆ ಮಳೆ ಹೊಡೆದಾಗ ಇವ್ರನ್ನ ಕ್ಷಮಿಸಪ್ಪ, ನನಗೆ ಇವರು ಹಿಂಸೆ ಕೊಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನೀನು ದೇವರೇ ಇವ್ರಿಗೆ ಶಾಪ ಕೊಡಬೇಡ, ಇವ್ರು ತಿಳಿಲಾರ್ದೆ ಮಾಡ್ತಾ ಇದ್ದಾರೆ, ಇವ್ರನ್ನ ಕ್ಷಮಿಸು ಅಂದ್ರು. ಇಂಥ ಮಹಾತ್ಮರೆಲ್ಲವನ್ನು ನಾವು ನೋಡ್ಬೇಕು. ಗುರು ನಾನಕರು ಎಂತಹ ಒಂದು ತ್ಯಾಗ, ಸಮಾಜಕ್ಕಾಗಿ ಎಷ್ಟು ತ್ಯಾಗ ಮಾಡಿದರು. ಹಾಗೇನೆ ತೀರ್ಥಂಕರರು ಎಷ್ಟು ತ್ಯಾಗ ಮಾಡಿ ಬದುಕಿದ್ರು. ಅವ್ರ ತ್ಯಾಗದ ಮುಂದೆ, ಅವರ ಆದರ್ಶದ ಮುಂದೆ ನಾವೇನೂ ಅಲ್ಲ. ಅದಕ್ಕೆ ಅವರೆಲ್ಲರನ್ನೂ ಆದರ್ಶವಾಗಿ ಇಟ್ಕೊಳ್ಳೋಣ. ನಾವು ಧರ್ಮ ಗ್ರಂಥಗಳನ್ನು ಓದೋದಕ್ಕಿಂತ ನಾವೇ ಧರ್ಮ ಗ್ರಂಥಗಳಾಗಿ ಬದುಕೋದೇ ಪರಿಪೂರ್ಣ ಯೋಗ. ಅದು ಇಂಥ ರೋಗಗಳಿಗೆ ಪರಿಪೂರ್ಣ ಪರಿಹಾರ. ಅದೇ ನಿಜವಾಗಿರ್ತಕ್ಕಂಥ ಯೋಗದ ಸಂದೇಶ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ. ಕೇವಲ ದೈಹಿಕ ಆರೋಗ್ಯದ ಪರಿಹಾರವನ್ನು ಒದಗಿಸ್ಲಿಕ್ಕಷ್ಟೇ ಗುರು ಇರೋದಿಲ್ಲ, ಸಾಮಾಜಿಕ ಆರೋಗ್ಯದ ಸಮಸ್ಯೆಗಳನ್ನು ಕೂಡ ನಿವಾರಣೆ ಮಾಡೋದು ಬಹಳ ಮುಖ್ಯವಾಗಿದೆ ಈಗ ನಮ್ಮ ದೇಶದಲ್ಲಿ. ಕೋಮು ಗಲಭೆಗಳಿಲ್ಲದೆ ಭಾರತ ಮತ್ತೆ ಆಧ್ಯಾತ್ಮಿಕ ರಾಷ್ಟ್ರವಾಗಬೇಕು, ಭಾರತ ಮತ್ತೆ ವಿಶ್ವಗುರು ಆಗಬೇಕು ಅನ್ನೋದೇ ನಮ್ಮ ಆಸೆ. ಅದಕ್ಕಾಗಿ ನಾವೆಲ್ಲ ಪ್ರಯತ್ನಿಸೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಜೊತೆಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಆಶ್ರಮದಲ್ಲಿ 5 ದಿನದ ಶಿಬಿರ ಇದೆ, ಆಸಕ್ತಿ ಇರೋರು ಭಾಗವಹಿಸಿ. www.ayurvedatipsinkannada.com ಅಂತೇಳಿ ವೆಬ್ಸೈಟ್ ಪೇಜ್ ಇದೆ, ಅಲ್ಲೂ ಕೂಡ ತಾವು ನಮ್ಮನ್ನು ಫಾಲೋ ಮಾಡ್ಬೋದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.